ವಾಷಿಂಗ್ಟನ್ನಲ್ಲಿ ನಮೋ ಹವಾ, ಜಾಗತಿಕ ಕಂಪನಿಗಳ ಜೊತೆ ಮೋದಿ ಮಾತು, ಭಾರತಕ್ಕೆ ಹರಿದು ಬರುತ್ತಾ ಹೂಡಿಕೆಯ ಹೊಳೆ. ಅಮೆರಿಕಾದಲ್ಲಿ ಮೋದಿ, ನ್ಯೂಸ್ 18ನ ಮೆಗಾ ಕವರೇಜ್. ಒನ್ಸ್ ಅಗೈನ್ ಅಮೆರಿಕಾದಲ್ಲಿ ಮತ್ತೆ ಪ್ರಧಾನಿ Narendra Modi ಅವರ ಹವಾ. 2 ವರ್ಷ ಆದ್ಮೇಲೆ ಅಮೆರಿಕಕ್ಕೆ ಭೇಟಿ ಕೊಟ್ಟರು. ಅನಿವಾಸಿ ಭಾರತೀಯರ ಜೊತೆ Narendra Modi ಅವರು ಸಂವಾದ ಮಾಡಿದ್ರು. Breaking news, 5 ಕಂಪನಿಗಳ ಜೊತೆ ವಾಷಿಂಗ್ಟನ್ ಡಿಸಿಯಲ್ಲಿ ಚರ್ಚೆ. ಭಾರತದಲ್ಲಿ ಹೂಡಿಕೆ ಮಾಡಬೇಕು ಅಂತ ಮೋದಿ ಅವರು ಆಹ್ವಾನ ಕೊಟ್ಟಿದ್ದಾರೆ. ನಿನ್ನೆ ನಡೆದಂತಹ ಚರ್ಚೆ ಇದು. ಅಮೆರಿಕ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರ ಜೊತೆ ಕೂಡ ನಿನ್ನೆ ಸಂಜೆ ಚರ್ಚೆ ಮಾಡಿದ್ರು. ಆಸ್ಟ್ರೇಲಿಯಾ, ಜಪಾನ್ ಪ್ರಧಾನಿಗಳ ಜೊತೆ ಕೂಡ ಚರ್ಚೆ ಮಾಡಿದ್ರು. ಮಾರಿಷಸ್ ಜೊತೆಯೂ ಕೂಡ ಬಾಂಧವ್ಯವನ್ನ ವೃದ್ಧಿ ಬಗ್ಗೆ ಮಾತುಕತೆ ಆಯಿತು. ಹಲವು ಕಂಪನಿಗಳಿಗೆ ಹೂಡಿಕೆಗೆ ಮುಕ್ತ ಆಹ್ವಾನವನ್ನು ಕೊಟ್ಟರು. ಭಾರತದ ವ್ಯಾಕ್ಸಿನ್ ಸಹಾಯಕ್ಕೆ ಕಮಲಾ ಹ್ಯಾರಿಸ್ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ರು. ಭಾರತಕ್ಕೆ ಬರುವಂತೆ ಕಮಲಾ ಹ್ಯಾರಿಸ್ ಅವರಿಗೆ Narendra Modi ಅವರು ಆಹ್ವಾನ ಕೂಡ ಕೊಟ್ಟರು. ಹಲವು ಉತ್ಪಾದನಾ ವಲಯಗಳ ಆರಂಭದ ಬಗ್ಗೆ ಕೂಡ ಚರ್ಚೆಯನ್ನು ಮಾಡಿದ್ರು. ಕಮಲಾ ಹ್ಯಾರಿಸ್ ಜಪಾನ್ ಹಾಗೂ ಮಾರಿಷಸ್ ಜೊತೆಗಿನ ಚರ್ಚೆ ಫಲಪ್ರದವಾಗಿದೆ ಎಂದರು ಪ್ರಧಾನಿ Narendra Modi ಅವರು. ಈ ಮೂಲಕ ಟ್ವೀಟ್ ಮಾಡಿದ್ದಾರೆ. ಅಮೆರಿಕ ಜೊತೆಗಿನ ಬಾಂಧವ್ಯ ಇನ್ನಷ್ಟು ಗಟ್ಟಿಯಾಗುತ್ತೆ, ವಾಣಿಜ್ಯ, ಉದ್ದಿಮೆ ಸೇರಿದಂತೆ ಇತರ ವಲಯಗಳ ಅಭಿವೃದ್ಧಿ ಬಗ್ಗೆ ಚರ್ಚೆ ನಡೆದಿದೆ ಅಂತ ಮೋದಿ ಅವರು ಟ್ವೀಟ್ ಮಾಡಿದ್ದಾರೆ. ಜನರಲ್ ಅಟೋಮಿಕ್ಸ್ ಕಂಪನಿಯ ಜೊತೆ ಡ್ರೋನ್ ಅಭಿವೃದ್ಧಿ ಬಗ್ಗೆ ಕೂಡ ಮೋದಿ ಅವರು ಚರ್ಚೆ ನಡೆಸಿದ್ದಾರೆ. ಇದೆಲ್ಲವನ್ನು ಕೂಡ ಅವರು ಟ್ವೀಟ್ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ನಿನ್ನೆ ಬೆಳವಣಿಗೆ ಇದಾದ್ರೆ ಇವತ್ತೇನು ಅಂದ್ರೆ, ಇವತ್ತು ಭಾರತ ಮತ್ತು ಅಮೆರಿಕಾದ ಮಹತ್ವದ ಚರ್ಚೆ. ಇವತ್ತು ಕೆಲವೇ ಕ್ಷಣದಲ್ಲಿ ಅಮೆರಿಕ ಅಧ್ಯಕ್ಷರನ್ನ ಭೇಟಿ ಮಾಡೋರಿದ್ದಾರೆ. ಫಸ್ಟ್ ಟೈಮ್ ಮುಖಾಮುಖಿ ಆಗ್ತಿದ್ದಾರೆ ಪ್ರಧಾನಿ Narendra Modi ಮತ್ತು ಅಮೆರಿಕದ ಅಧ್ಯಕ್ಷ ಜೋ ಬೈಡನ್. Breaking news, ಚರ್ಚೆಯ ಮೂಲಕ ಭೇಟಿ ಮೋದಿ ಮತ್ತು ಜೋ ಬೈಡನ್ ಅವರು. ದ್ವಿಪಕ್ಷೀಯ ಮಾತುಕತೆ ಅವರಿಬ್ಬರ ನಡುವೆ. ಕೆಲವೇ ಕ್ಷಣದಲ್ಲಿ ಶ್ವೇತಭವನದಲ್ಲಿ ಬೈಡನ್ ಮತ್ತು ಮೋದಿ ಅವರ ಸಭೆ. ಬೆಳಗ್ಗೆ 11 ಗಂಟೆಗೆ ಕ್ವಾಡ್ ಸಭೆಯಲ್ಲಿ ಮೋದಿ ಅವರು ಭಾಗವಹಿಸ್ತಾರೆ. ಅಮೆರಿಕ, ಜಪಾನ್, ಆಸ್ಟ್ರೇಲಿಯಾ ಕ್ವಾಡ್ ದೇಶಗಳು ಅವರೆಲ್ಲರೂ ಕೂಡ ಇಲ್ಲಿ ಭಾಗವಹಿಸ್ತಾರೆ. ಕ್ವಾಡ್ ಶೃಂಗಸಭೆಯಲ್ಲಿ ಪ್ರಧಾನಿಗಳ ಭೋಜನಕೂಟ. ಸಂಜೆ ವಾಷಿಂಗ್ಟನ್ನಿಂದ ನ್ಯೂಯಾರ್ಕ್ಗೆ ಪ್ರಯಾಣವನ್ನು ಬೆಳೆಸೋರಿದ್ದಾರೆ. ನಾಳೆ ಭಾರತಕ್ಕೆ ಬರ್ತಾರೆ. ಅಂದ್ರೆ ನಾಳೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲೂ ಕೂಡ ಮೋದಿಯವರು ಭಾಷಣ ಮಾಡ್ತಾರೆ. ಸೆಪ್ಟೆಂಬರ್ 26ಕ್ಕೆ ಭಾರತಕ್ಕೆ ಪ್ರಧಾನಮಂತ್ರಿಗಳು ವಾಪಸ್ ಆಗೋರಿದ್ದಾರೆ. ಅಂದ್ರೆ ನಾಡಿದ್ದು ವಾಪಸ್ ಆಗೋರಿದ್ದಾರೆ. ಭಾರತದ ನಿಯೋಗದಲ್ಲಿ ವಿದೇಶಾಂಗ ಸಚಿವ ಜೈಶಂಕರ್ ಹಾಗೂ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಕೂಡ ಇದ್ದಾರೆ.
ನ್ಯೂಸ್ ಮುಂದುವರಿತ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ಬ್ರೇಕ್ ಮುಂಚೆ ನಿಮ್ಮೆಲ್ಲರ ಗಮನಕ್ಕೆ, ದೇಶದಲ್ಲಿ ಎಲ್ಲರಿಗೂ ಕೊರೋನಾ ವ್ಯಾಕ್ಸಿನ್ ಸಿಗಬೇಕು ಅನ್ನೋದು ನೆಟ್ವರ್ಕ್ 18 ಆಶಯ. ಫೆಡರಲ್ ಬ್ಯಾಂಕ್ ಅಪೋಲೋ ಸಹಯೋಗದೊಂದಿಗೆ ನೆಟ್ವರ್ಕ್ 18 ಈ ಆಶಯಕ್ಕೆ ದೇಶವ್ಯಾಪಿ ಬಲ ಸಿಕ್ಕಿದೆ. ಎಲ್ರಿಗೂ ವ್ಯಾಕ್ಸಿನ್ ಅನ್ನೋ ಜಾಗೃತಿ ಮೂಡಿದೆ.